Very good morning childrens, welcome back to mathematics class. ಹತ್ತನೇ ತರಗತಿಯ ಎನ್ ಸಿ ಆರ್ ಟಿ ಹತ್ತನೇ ತರಗತಿಯ ಗಣಿತ ವಿಷಯ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಸೊ ಒಂದನೇ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ನಾಲ್ಕನೇ ಪ್ರಶ್ನೆ, ಒಂದು ಸಮಾನಾಂತರ ಶ್ರೇಣಿಯನ್ನ ಬರೀ ನಾಲ್ಕು ಮೊದಲ ನಾಲ್ಕು ಸಮಾನಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಅದರಲ್ಲಿ ನಾಲ್ಕನೇ ಪ್ರಶ್ನೆ A is equal to minus one, D is equal to one by two ಅರ್ಧ. ಅಂದರೆ ಸಮಾನಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವುದು ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ. So A comma A plus D, A plus two D comma A plus three up to dot dot. ಅಂದ್ರೆ ನೀವು ನಾಲ್ಕು ಪದ ಅಲ್ಲ, ಐದು ಪದ, ಆರು ಪದ ಹಿಂಗೆ ಕಂಡುಹಿಡ್ಕೊಂತ ಹೋಗ್ಬೋದು. ನಾಲ್ಕು ಇರೋದ್ರಿಂದ ನಾಲ್ಕು ಪದ ಅಷ್ಟೇ ಬರ್ಕೊಂಡಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಏನು ಎ ಅಂದ್ರೆ ಏನಂತ ಕೊಟ್ಟಿದ್ದಾರೆ ಇಲ್ಲ, ಎ is equal to ಏನಂತ ಕೊಟ್ಟಿದ್ದಾರೆ, A is equal to minus one ಕೊಟ್ಟಿದ್ದಾರೆ ಅಲ್ವಾ, ಬರ್ಕೊಂಡಿದ್ದೀನಿ. So next A plus D, A plus D is equal to A ಅಂದ್ರೆ ಮೈನಸ್ ಒನ್ ಪ್ಲಸ್ ಡಿ ಅಂದ್ರೆ ಒನ್ ಬೈ ಟು ಅಲ್ವಾ. ಸೊ ಈಗ ನೋಡ್ರಿ, ಇದು ಫ್ರಾಕ್ಷನ್ ಆಯ್ತು, ಇದು ಬಾಯಿಗೆ ಲೆಕ್ಕ ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಒಂದಿದೆ, ಅರ್ಧ ಇದೆ, ಹೌದಾ? ಇಲ್ಲಿ ಪ್ಲಸ್ ಮತ್ತೆ ಮೈನಸ್ ಇದೆ ಅಲ್ವಾ. ಪ್ಲಸ್ ಮೈನಸ್ ಇದ್ದಾಗ ನಾವ್ ಏನ್ ಮಾಡ್ಬೇಕು, ಕಳಿಬೇಕು. ಒಂದ್ ಕಡೆ ಮೈನಸ್ ಒಂದ್ ಕಡೆ ಪ್ಲಸ್ ಇದ್ದಾಗ ಕಳಿತೀವಿ, ಹೌದಾ? ಒಂದ್ರಲ್ಲಿ ಅರ್ಧ ಹೋದ್ರೆ ಉಳಿತೈತಿ, ಅರ್ಧ ಉಳಿಯುತ್ತೆ ಅಲ್ವಾ. ಇಲ್ಲಿ ಒಂದ್ ದೊಡ್ಡದ ಅರ್ಧ ದೊಡ್ಡದ ಅಂದ್ರೆ ಚಿಹ್ನೆ ಯಾವ ಯಾವ್ದು ದೊಡ್ಡದು, ಒಂದ್ ದೊಡ್ಡದ ಅರ್ಧ ದೊಡ್ಡದು ಅಂದ್ರೆ ಒಂದ್ ದೊಡ್ಡದು, ಅದ್ರ ಚಿಹ್ನೆ ಏನಿದೆ ಮೈನಸ್ ಇದೆ, ಹಾಗಾಗಿ ಮೈನಸ್ ಬರುತ್ತೆ. ಅಥವಾ ನಾವು ಎಲ್ ಸಿ ಎಂ ತಗೊಂಡು ಕೂಡ ಮಾಡ್ಬೋದು. ಇನ್ನೊಂದು ರೀತಿ ತೋರಿಸ್ತೀನಿ ನೋಡಿ. Minus one plus one by two, ಹೌದಾ? ಕೆಳಗೆ ಏನಿಲ್ಲ ಅಂದ್ರೆ ಒಂದಿರುತ್ತೆ. ಒಂದು ಮತ್ತೆ ಎರಡಕ್ಕೆ ಎಲ್ ಸಿ ಎಂ ತಗೊಂಡ್ರೆ ಮತ್ತೆ ಎರಡೇ ಬರುತ್ತೆ, ಹೌದಾ? ಸೊ ಒಂದ್ ಎಷ್ಟಲೇ ಎರಡು, ಸೊ ಒಂದ್ ಒಂದ್ಲೆ ಒಂದು, ಒಂದೆರಡ್ಲೆ ಎರಡು, ಹಂಗಾದ್ರೆ ಒಂದ್ ಎಷ್ಟಲೇ ಎರಡು, ಒಂದೆರಡ್ಲೆ ಅಂದ್ರೆ ಇಂಟು ಟೂ, ಟೂ ಎಷ್ಟಲೇ ಟೂ, ಟೂ ಒನ್ ಝ ಟೂ, ಎರಡ ಒಂದ್ಲೆ ಎರಡು, ಹಂಗಾಗಿ ಇಂಟು ಟೂ ಒಂದ್ಲೆ ಎರಡ ಒಂದ್ಲೆ ಎರಡು. ಓಕೆ, ಸೊ ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು, ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡ ಒಂದ್ಲೆ ಎರಡು ಪ್ಲಸ್ ಒಂದ್ ಒಂದ್ಲೆ ಒಂದು ಅಲ್ವಾ. ಇಲ್ಲಿ ಪ್ಲಸ್ ಮೈನಸ್ ಇದ್ದಾಗ ಕಳಿಬೇಕು. ಸೊ ಎರಡರಲ್ಲಿ ಒಂದು ಹೋದ್ರೆ ಒಂದು ಬೈ ಟು, ಇಲ್ಲಿ ಎರಡು ದೊಡ್ಡದು ಚಿಹ್ನೆ ಮೈನಸ್ ಇಂದ ಮೈನಸ್, ಈ ತರನು ಮಾಡ್ಬೋದು. ಇಲ್ಲಿ ಹಂಗೆ ಹೇಳ್ಬೋದು, ಇಲ್ಲಿ ಒಂದು ಇಲ್ಲಿ ಅರ್ಧ ಐತಿ, ಪ್ಲಸ್ ಮೈನಸ್ ಐತಿ, ಕಳಿತೀವಿ. ಒಂದ್ರಾಗೆ ಅರ್ಧ ಹೋದ್ರೆ ಇನ್ನು ಅರ್ಧ ಉಳಿತೈತಿ, ಒಂದು ದೊಡ್ಡದು ದೊಡ್ಡಕ್ಕೆ ಚಿಹ್ನೆ ಮೈನಸ್ ಇಂದ ಮೈನಸ್ ಇಟ್ಟಿದೀವಿ. Okay, next A plus two D is equal to A ಅಂದ್ರೆ minus one plus bracket two into D ಅಂದ್ರೆ ಒನ್ ಬೈ ಟು. ಓಕೆ, ಇದು ಮೈನಸ್ ಒನ್ ಇದೆ. Okay, one by two. So next ಏನ್ ಮಾಡ್ಬೋದು, ಮೈನಸ್ ಒನ್ ಪ್ಲಸ್ ಇಲ್ಲಿ ನೋಡಿ ಎರಡ ಒಂದ್ಲೆ ಎರಡ ಒಂದ್ಲೆ, ಇನ್ನೆಲ್ಲ ಏನು ಉಳಿತೈತಿ, ಒಂದೇ ಉಳಿಯುತ್ತೆ. ಸೊ ಇಲ್ಲಿ so minus one plus one ಅಂದ್ರೆ ಕಳೆದ್ರೆ ಏನಾಗುತ್ತೆ, ಝೀರೋ ಬರುತ್ತೆ, ಹೌದಾ? Next A plus three D, ಹೌದಾ? A plus three D. So A ಅಂದ್ರೆ minus one plus three into D ಅಂದ್ರೆ ಒನ್ ಬೈ ಟು ಅಲ್ವಾ. ಸೊ ಮೈನಸ್ ಒನ್ ಪ್ಲಸ್ ಇದು ಹೋಗಲ್ಲ, ಒಂದೇ ಟೇಬಲ್ ಹೋಗಲ್ಲ, ಹಾಗಾಗಿ three one za three, three one za three by two. So ಇದಕ್ಕೆ ಎಲ್ ಸಿ ಎಂ ತಗೊಂಡ್ರೆ ಏನಾಗುತ್ತೆ, ಸೊ ಎಲ್ ಸಿ ಎಂ ತಗೊಂಡ್ರೆ ಟೂ ಆಗುತ್ತೆ, ಹೌದಾ? ಇಲ್ಲಿ ಏನಿಲ್ಲ ಅಂತ ಬರುತ್ತೆ, ಒಂದೆರಡ್ಲೆ ಎರಡು, ಎರಡ ಒಂದ್ಲೆ ಎರಡು, ಈಗ ಮಾಡಿದ್ನಲ್ಲ ಹಾಗೆ plus into minus minus. Okay, so ಎರಡ ಒಂದ್ಲೆ ಎರಡು ಪ್ಲಸ್ ಮೂರ ಒಂದ್ಲೆ ಮೂರು. ಸೊ ಮೂರ ಎರಡು ಹೋದ್ರೆ ಒಂದು ಉಳಿತೈತಿ, ಹೌದಾ? ಮೂರು ದೊಡ್ಡದಾದ್ರ ಚಿಹ್ನೆ ಪ್ಲಸ್ ಇರೋದ್ರಿಂದ plus one by two. Okay, ನಮಗೆ ಸಿಕ್ತು, ಮೊದಲನೇ ಪದ ಸಿಕ್ತು, ಆಮೇಲೆ ಎರಡನೇ ಪದ ಸಿಕ್ತು, ಮೂರನೇ ಪದ ಸಿಕ್ತು, ಮತ್ತು ನಾಲ್ಕನೇ ಪದ ಸಿಕ್ತು. ಅಂದ್ರೆ ಸಮಾನಾಂತರ ಶ್ರೇಣಿ ಮೊದಲ ನಾಲ್ಕು ಪದಗಳು ಸಿಕ್ಕು. ಈಗ ಬರೀಬೇಕು. ಓಕೆ ಓಕೆ ಸೊ ಸಮಾಂತರ ಶ್ರೇಣಿ ಏನಂತ ಹೇಳಿದರೆ minus one, minus one by two, zero ಮತ್ತೆ plus one by two. Okay, so next ಪ್ರಶ್ನೆ ನೋಡೋಣ. ಓಕೆ, ಸೊ ಐದನೇ ಪ್ರಶ್ನೆ A is equal to minus ಒಂದು ಪಾಯಿಂಟ್ ಎರಡು ಐದು, ಡಿ is equal to ಸೊನ್ನೆ ಪಾಯಿಂಟ್ ಎರಡು ಐದು. ಓಕೆ, ಸೊ ಸಮಾನಾಂತರ ಶ್ರೇಣಿ ಸಾಮಾನ್ಯ ರೂಪ ನಿಮಗೆ ಆಲ್ರೆಡಿ ಗೊತ್ತಿದೆ. A comma A plus D comma A plus two D comma A plus three D. Okay, dot dot. ಮುಂದೆ ಬೇಕು ಅಂದ್ರೆ ನಾಲ್ಕು ಐದು ಪದಗಳ ಮೇಲೂ ಕೂಡ ನಾವು ಕಂಡುಹಿಡಿಯಬಹುದು. ಸೊ ಮೊದಲನೇ ಪದ ಅಂದ್ರೆ A is equal to minus ಒಂದು ಪಾಯಿಂಟ್ ಎರಡು ಐದು ಆಯ್ತಾ. ನೆಕ್ಸ್ಟ್ ಏನಿದೆ, ಎ ಪ್ಲಸ್ ಡಿ ಅಲ್ವಾ. ಸೊ ಎ ಅಂದ್ರೆ minus one point two five ಅಂದ್ರೆ ಎರಡು ಐದು ಪ್ಲಸ್ ಡಿ ಅಂದ್ರೆ ಜೀರೋ ಪಾಯಿಂಟ್ ಎರಡು ಐದು. ಸೊ ಇಲ್ಲಿ ನೋಡಿ ಮೈನಸ್ಸು ಪ್ಲಸ್ ಇದೆ, ಕಳಿಬೇಕು, ಹೌದಾ? ಇಲ್ಲಿ ಡೈರೆಕ್ಟ್ ಆಗಿ ಕಳಿಬೋದು ನೋಡ್ರಿ. ಸೊ ಇಲ್ಲಿ ಸೊ ಒಂದಿದೆ, ಇಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಇದೆ, ಹೌದಾ? So two five two five cancel ಆಗಿ ಇನ್ನೇನು ಉಳಿತೈತಿ, ಒನ್ ಉಳಿತೈತಿ. ಸೊ ಮೈನಸ್ ಒನ್ ಉಳಿತೈತಿ. ಯಾಕಪ್ಪ ಅಂದ್ರೆ one one point two five ದೊಡ್ಡದು, ಅಂದ್ರೆ ಇಪ್ಪತ್ತೈ ಒಂದು ಇಪ್ಪತ್ತೈದು ಪೈಸಾ ಇದ್ದಂಗ ಅಲ್ವಾ. ಒಂದ್ ರೂಪಾಯಿ ಇಪ್ಪತ್ತೈದು ಪೈಸಾ, ಬರೀ ಇದು ಇಪ್ಪತ್ತೈದು ಪೈಸಾ. ಒಂದು ಒಂದ್ ರೂಪಾಯಿ ಇಪ್ಪತ್ತೈದು ಪೈಸಾದಾಗ ಇಪ್ಪತ್ತು ಪೈಸಾ ಹೋದ್ರೆ ನೆಕ್ಸ್ಟ್ ಉಳಿತೈತಿ, ಒಂದ್ ಉಳಿತೈತಿ. ನಿಮಗೆ ಇದು ಗೊತ್ತಿಲ್ಲ ಅಂದ್ರೆ ನೀವು ಕಳಿಬೋದು. So one point two five ಒಳಗ ಜೀರೋ ಪಾಯಿಂಟ್ ಟೂ ಫೈವ್ ಕಳೀರಿ. ಓಕೆ, ಫೈವ್ ಫೈವ್ ಹೋದ್ರೆ ಜೀರೋ, ಅಂದ್ರೆ ಐದ್ರಾಗ ಐದು ಹೋದ್ರೆ ಸೊನ್ನೆ, ಎರಡರಾಗ ಎರಡರಾಗ ಹೋದ್ರೆ ಸೊನ್ನೆ ಪಾಯಿಂಟು. ಸೊ ಒಂದು ದೊಡ್ಡ ಚಿಹ್ನೆ ಮೈನಸ್ ಇರೋದನ್ನ ಮೈನಸ್ ಸಿಗ್ತೀವಿ. ಓಕೆ, ಸೊ ಮೈನಸ್ ಒನ್ ಹಿಂಗಾರ ಬರೀಬೋದು, ಬಾಯಿಗಾದ್ರೂ ಮಾಡ್ಬೋದು, ಇಲ್ಲಿ ಕಳೀರಿ. ನಿಮ್ಗೆ ಕನ್ಫ್ಯೂಷನ್ ಆದ್ರೆ ಈ ತರ ಕಳೀರಿ. Okay, so next A plus two D. Okay, A ಅಂದ್ರೆ minus one point two five plus two into zero point two five. Okay, so ಇಲ್ಲಿ ನೋಡಿ ಇದನ್ನ ಮಲ್ಟಿಪ್ಲೈ ಮಾಡ್ರಿ, ಈ ಕಡೆ ಮಾಡ್ತಿದ್ದೀನಿ ನೋಡ್ರಿ. Zero point two five into two, ಹೌದಾ? ಎರಡ ಇಲ್ಲ ಹತ್ತಕ್ಕೆ ಸೊನ್ನೆ ದಶಕ ಒಂದು, ಎರಡು ನಾಲ್ಕು ಒಂದು ಐದು ಪಾಯಿಂಟ್ ಸೊನ್ನೆ, ಹೌದಾ? ಪಾಯಿಂಟ್ ಆಗಿ ಮೇಲೆ ಎಷ್ಟು ಸೊನ್ನೆ, ಪಾಯಿಂಟ್ ಆಗಿ ಮೇಲೆ ಎಷ್ಟು ಸಂಖ್ಯೆಗಳದಾವು ನೋಡ್ಕೋಬೇಕು. ಪಾಯಿಂಟ್ ಆಗಿ ಮೇಲೆ ಎರಡು ಸಂಖ್ಯೆ, ಈ ಕಡೆ ಎರಡು ಸಂಖ್ಯೆ ಬಿಟ್ಟು ಇಲ್ಲಿ ಪಾಯಿಂಟ್ ಇಡಬೇಕು. ಅಲ್ಲಿಗೆ ಎಷ್ಟಾಯ್ತು, ಫಿಫ್ಟಿ ಆಯ್ತು ಅಲ್ವಾ? So minus one point two five plus zero point five zero. Okay, ಈಗ ನೋಡಿ ಕಳಿಬೇಕೀಗ, ಇದರಲ್ಲಿ ಕಳಿಬೇಕು. ಒನ್ ಪಾಯಿಂಟ್ ಟೂ ಫೈವ್ ಒಳಗ ಫಿಫ್ಟಿ ಕಳಿಬೇಕು. ಓಕೆ, ಯಾಕಂದ್ರೆ ಒಂದು ಪ್ಲಸ್ ಮೈನಸ್ ಇದ್ದಾಗ ಕಳಿಬೇಕಿದ್ರಾಗ ಇದನ್ನ ಕಳಿಬೇಕು. ಐದರಲ್ಲಿ ಸೊನ್ನೆ ಹೋದ್ರೆ ಐದು ಉಳಿತೈತಿ, ಎರಡರಲ್ಲಿ ಐದು ಹೋಗಲ್ಲ, ಕ್ಯಾರಿ ತಗೊಂತೀವಿ ಅಂದ್ರೆ ಸಾಲ ತಗೊಂತೀವಿ, ಕೈಲ ತಗೊಂತೀವಿ. ಕೈಲ ಅಂದ್ರೆ ಎಷ್ಟಾಗುತ್ತೆ, ಹತ್ತಾಗುತ್ತೆ. ಹತ್ತು ಪ್ಲಸ್ ಎಷ್ಟಾಗತ್ತೆ, ಹನ್ನೆರಡು ಆಗುತ್ತೆ. ಹನ್ನೆರಡರೊಳಗ ಐದು ಹೋದ್ರೆ ಎಷ್ಟು ಉಳಿತೈತಿ, ಏಳು ಉಳಿತೈತಿ.
ಓಕೆ, ಪಾಯಿಂಟ್ ಇಲ್ಲಿ ಝೀರೋ ಉಳಿತು, ದೊಡ್ಡ ಅಂಕಿ ಚಿಹ್ನೆ ಮೈನಸ್, ಹಾಗಾಗಿ minus zero point seven five ಉಳಿ ಆಗುತ್ತೆ. Okay, next A plus three D. Okay, so A ಅಂದ್ರೆ ಎಷ್ಟಪ್ಪ ಅಂತಂದ್ರೆ minus one point two five ಆಗುತ್ತೆ, ಪ್ಲಸ್ ತ್ರೀ ಡಿ ಅಂದ್ರೆ zero point two five. Okay, so next minus one point two five plus ಇದು ಮಲ್ಟಿಪ್ಲೈ ಮಾಡಿ zero point two five into ತ್ರೀಯಿಂದ multiply ಮಾಡಿ ಮೂರೈಲೆ ಹದಿನೈದು ದಶ ಇದು ಒಂದು ಕೈಲ ಒಂದು ದಶಕ ಒಂದು ಮೂರೆರಡ್ಲೆ ಆರು ಒಂದು ಏಳು. ಓಕೆ, ಸೊ ಪಾಯಿಂಟ್ ಆಗಿ ಮೇಲೆ ಎರಡು ಸಂಖ್ಯೆ ಇದಾವೆ, ಈ ಕಡೆಯಿಂದ ಪಾಯಿಂಟ್ ಆಗಿ ಮೇಲೆ ಎಷ್ಟು ಸಂಖ್ಯೆ ನೋಡ್ಕೋಬೇಕು. ಪಾಯಿಂಟ್ ಆಗಿ ಮೇಲೆ ಒಂದು ಎರಡು ಇಲ್ಲಷ್ಟೇ ಪಾಯಿಂಟ್ ಇರೋದು, ಈ ಕಡೆ ಇಲ್ಲ. ಓಕೆ, ಈ ಕಡೆ ಇದ್ರೆ ಅವನು ಕೂಡಿಸ್ಕೋಬೇಕು, ಇಲ್ಲಿಲ್ಲ. ಪಾಯಿಂಟ್ ಈ ಕಡೆ ಅಷ್ಟೇ ಇರೋದ್ರಿಂದ ಪಾಯಿಂಟ್ ಆಗಿ ಮೇಲೆ ಒಂದು ಎರಡು ಸಂಖ್ಯೆ ಇದಾವು, ನಾವು ಈ ಕಡೆಯಿಂದ ಎರಡು ಸಂಖ್ಯೆ ಬಿಟ್ಟು ಇಡಬೇಕು. One two. Okay, answer ಎಷ್ಟು ಬಂತು? Zero point seven five. ಈಗ ಒನ್ ಪಾಯಿಂಟ್ ಟೂ ಫೈವ್ ಒಳಗೆ seven five zero point seven five ಕಳಿಬೇಕು. ನೋಡಿ, ಒನ್ ಪಾಯಿಂಟ್ ಟೂ ಫೈವ್ ಒಳಗೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಕಳಿಬೇಕು. ಕಳೆಯನ್ವಾ, ಇದು ಮೈನಸ್ ಇದು ಪ್ಲಸ್ ಇದೆ, ಕಳಿತೀವಿ. ಐದರಾಗ ಐದು ಹೋದ್ರೆ ಸೊನ್ನೆ, ಮತ್ತೆ ಎರಡರಾಗ ಏಳೋಗಲ್ಲ, ಕೈಲ ತಗಂತೀವಿ, ಹತ್ತಕತಿ. ಹತ್ತಕ್ಕೆ ಎರಡು ಕೂಡ್ಸಿದ್ರೆ ಹನ್ನೆರಡು ಆಗುತ್ತೆ. ಹನ್ನೆರಡರಾಗ ಏಳು ಹೋದ್ರೆ ಎಷ್ಟು ಉಳಿತತಿ? ಇನ್ನ ಓಕೆ ಫೈವ್ ಉಳಿತತಿ. ಸೊ ದೊಡ್ಡ ಅಂಕಿ ಚಿಹ್ನೆ ಮೈನಸ್ ಇಂದ minus zero point five zero. Okay, ಹಾಗಾದ್ರೆ ಸಮಾನಾಂತರ ಶ್ರೇಣಿ ನಮಗೆ ಸಿಕ್ತು. ಫಸ್ಟ್ ಒನ್ ಮೊದಲನೇ ಪದ ಇಲ್ಲಿದೆ, next minus one. Okay, so next zero point seven five, next minus zero point five zero. Okay, ಹಂಗಾದ್ರೆ ಯಾವ್ಯಾವ ಬಂತು? ಸಮಾಂತರ ಶ್ರೇಣಿ ಸಮಾಂತರ ಶ್ರೇಣಿ ಯಾವ್ದು ಬಂತು? Minus one point two five comma minus one comma zero point seven five comma minus zero point five zero. Okay okay are you understand? ನಿಮಗೆ ಅರ್ಥ ಆಯ್ತು ಅನ್ಕೊಂತೀನಿ. ಸಮಾನಾಂತರ ಶ್ರೇಣಿಯ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಮೊದಲನೇ ಮುಖ್ಯ ಪ್ರಶ್ನೆ ಮತ್ತು ಎರಡನೇ ಮುಖ್ಯ ಪ್ರಶ್ನೆಯಲ್ಲಿರುವ ಎಲ್ಲ ಲೆಕ್ಕಗಳನ್ನು ಸಾಲ್ವ್ ಮಾಡಿ ತೋರಿಸಿದ್ದೀನಿ. Okay, so if you like my channel, ನಿಮಗೆ ಈ ಚಾನಲ್ ಇಷ್ಟ ಆದರೆ ಓಕೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. Okay, so plus minus ಇಲ್ಲಿ ಏನೆಲ್ಲ ಅಂದ್ರೆ ಪ್ಲಸ್ ಇರುತ್ತೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಮೈನಸ್ ಇದೆ ಕಳಿಬೇಕು. ಒಂಬತ್ತರಲ್ಲಿ ನಾಲ್ಕು ಹೋದ್ರೆ ಐದು ಉಳಿಯುತ್ತೆ, ಇಲ್ಲಿ ಒಂಬತ್ತು ದೊಡ್ಡದು, ಅದು ಚಿಹ್ನೆ ಮೈನಸ್ ಇಂದ ಮೈನಸ್ ಐದು. ಓಕೆ, ಸೊ ಹಾಗಾದ್ರೆ ಸಮಾನಾಂತರ ಶ್ರೇಣಿ. ಓಕೆ, ಸೊ ಹಾಗಾದ್ರೆ ಸಮಾನಾಂತರ ಶ್ರೇಣಿ ಏನಾಗಿದೆ? ಮೊದಲನೇ ಪದ ಎ ನಾಲ್ಕು, ಸೊ ನೆಕ್ಸ್ಟು ಒಂದು, ಆಮೇಲೆ ಮೈನಸ್ ಎರಡು, ಸೊ ಆಮೇಲೆ ಮೈನಸ್ ಎರಡು ಇದೆ, ಆಮೇಲೆ ಮೈನಸ್ ಐದು ಇದೆ. ಓಕೆ, ಇದು ಸಮಾನಾಂತರ ಶ್ರೇಣಿ.